ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರಕ್ಕೆ ಆಗಮಿಸಿದಂತಹ ವಸತಿ ಸಚಿವರಾದಂತಹ ಬಿ ಝೆಡ್ ಝಮೀರ್ ಅಹ್ಮದ್ ಖಾನ್ ರವರು ಹುಬ್ಬಳ್ಳಿಯ ಗ್ಲಾಸಸ್ ಪಕ್ಕದಲ್ಲಿರುವ ಜೋನಲ್ ಆಫೀಸ್ ಎದುರುಗಡೆ ನಾಗರಾಜ್ ಗುರಿಕಾರ್ ಇವರ ನೇತೃತ್ವದಲ್ಲಿ ಬಿ ಝೆಡ್ ಝಮೀರ್ ಅಹ್ಮದ್ ಖಾನ್ ರವರಿಗೆ ಬಡವರಿಗೆ ವಸತಿ ನಿವೇಶನ ನೀಡುವ ಸಲುವಾಗಿ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಹಾಗೂ ನೂರಾರು ಬಡ ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮನವಿಯನ್ನ ಕೊಟ್ಟಿದ್ದಾರೆ. ನನಗೂ ಮನೆ ಶಾಸಕರಾದಂಥ ಆತ್ಮೀಯರಾದಂಥ ಪ್ರಸಾದಪ್ಪ ಅವರಿಗೆ ನಮ್ಮ ಮುಖಂಡರು ಎಲ್ಲ ಬಂದಿದ್ದೀವಿ. ಸನ್ನದಿ ಸಾಹೇಬರು 2 ನಿಮಿಷ ನೀವು ಬರಲೇಬೇಕಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ರು. ಈ ಸಮಸ್ಯೆ ನನ್ನ ಇಲಾಖೆಗೆ ಬರಲ್ಲ. ತಾವು ಕೊಟ್ಟಿದ್ದೀರ ಅರ್ಜಿ, ನಾನು ಸ್ವೀಕಾರ ಮಾಡ್ತೀನಿ. ನಾನು ಇದನ್ನು ತಗೊಂಡೋಗಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು, ತಾವು ನನ್ನ ನಂಬಿಕೆ ಮೇಲೆ ನನ್ನ ಶಾಸಕರು ಕರೆಸಿ ನೀವು ಮನವಿ ಕೊಟ್ಟಿದ್ದೀರಾ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಾನು ಏನಿರೋದು ಮಾಡೋದು ನನ್ನ ಪ್ರಯತ್ನ ಮಾಡ್ತೀನಿ ಇದ್ರ ಜೊತೆ. ಅದ್ರ ಜೊತೆಯಲ್ಲಿ ಹೆಚ್ಚಾಗಿ ನೀವು ಮನೆಗಳು ಕೇಳಿದ್ರಿ ನೀವು. ನನಗೆ ಆ ಸನದಿ ಸಾಹೇಬರು ಆಮೇಲೆ ಶಾಕೀರ್ ಅವ್ರು ಕರ್ಕೊಂಡು ಬಂದ ಹಿನ್ನೆಲೆ ಏನಂದ್ರೆ, ಬಡವರು ಮನೆ ಬೇಕಾಗ್ತದೆ, ಒಂದು 200-300 ಜನ ಇದೆ, ಅವ್ರ ಮನೆ ಇಲ್ಲ ಅಂತ ಹೇಳ್ತಾರೆ. ನಾವೇನ್ ಮಾಡ್ತಾ ಇದ್ದೀವಿ, ನಮ್ಮ ಇಲಾಖೆಯಿಂದ ಒಂದು ಸರ್ವೆ ಮಾಡ್ತಾ ಇದೀವಿ ನಾವು. ಸರ್ವೆ ಮಾಡಿಸಿ ಸರ್ವೆದಲ್ಲಿ ಎಲ್ಲೆಲ್ಲಿ ಮನೆ ಇಲ್ಲ, ಯಾರು ಸೈಟ್ ಎಷ್ಟಿದ್ದಾರೆ, ಅವ್ರಿಗೆಲ್ಲ ಮನೆ ಕೊಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ. ನಮಗೆಲ್ಲ ಗೊತ್ತೇ ಇದ್ದಂಗೆ 10 ವರ್ಷದಿಂದ ಒಂದು ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಹಿಂದಿನ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 2018ವರೆಗೂ ಮನೆಗಳು ಸ್ಯಾಂಕ್ಷನ್ ಆಗಿದ್ದು 1,80,253 ಮನೆಗಳು ಸ್ಲಮ್ ಬೋರ್ಡ್ದು. ರಾಜೀವ್ ಗಾಂಧಿ UHB ಸ್ಕೀಮಲ್ಲಿ 53,860 ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಅದಾದ್ಮೇಲೆ ಐದು ಸರ್ಕಾರ, ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, 2 ಲಕ್ಷ ಕೊಟ್ಟರೆ ಅವರೇಜ್ ತಗೊಂಡ್ರೆ 1.5 ಲಕ್ಷ ಆಯಿತು. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತು? 4.5 ಲಕ್ಷ. 4.5 ಲಕ್ಷ ಪಾಪ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಆ ಕಾರಣಕ್ಕೆ ಒಂದು ಮನೆನೂ ಕೊಡಕ್ಕೆ ಸಾಧ್ಯ ಆಗಿಲ್ಲ, ಅವ್ನು ಮನೆನೂ ಕೊಡಕ್ಕೆ ಸಾಧ್ಯ ಆಗಿಲ್ಲ, ಬೆನಿಫಿಷಿಯರಿ ಪೇಮೆಂಟ್ ಕೊಡಕ್ಕೆ ಸಾಧ್ಯ ಆಗಲ್ಲ. ದಯಮಾಡಿ ನಾವು ಸರ್ಕಾರ ವತಿಯಿಂದಾನೇ ಕೊಟ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕಿಟ್ಟಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿ 500 ಕೋಟಿ ಬಿಟ್ಟು 500 ಕೋಟಿ ಕೊಟ್ಟಿದ್ದ ಕಾರಣಕ್ಕೆ ಫೆಬ್ರವರಿಯಲ್ಲಿ, ಈ ವರ್ಷ ಫೆಬ್ರವರಿಯಲ್ಲಿ 36,789 ಮನೆಗಳು ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ 38,000 ಮನೆಗಳು ಕೊಡ್ತಾ ಇದ್ದೀವಿ. ಈ ವರ್ಷ ನಾವೇನು ಮಾಡ್ತಾ ಇದ್ದೀವಿ, ಎಲ್ಲ ಹಳೆ ಮನೆಗಳು ಕಂಪ್ಲೀಟ್ ಮಾಡಿ 2,38,000 ಮನೆಗಳು ಕಂಪ್ಲೀಟ್ ಮಾಡಿ ಮುಂದಿನ ಬಜೆಟಲ್ಲಿ ನಿಮಗೆಲ್ಲ ಸರ್ಕಾರ ವತಿಯಿಂದ ಬರೇ ಒಂದು 50,000 1 ಲಕ್ಷ ನೀವು ಕೊಡಬೇಕು, ಮಿಕ್ಕಿದ್ದು ದುಡ್ಡು ಸರ್ಕಾರ ಕೊಟ್ಟು ಕೊಡ್ಬೇಕಂತ ಒಂದು ಪ್ರಯತ್ನ ನಾವು ಮಾಡಿ ನಿಮಗೆಲ್ಲ ಯಾರ್ಯಾರ ಮನೆ ಎಲ್ಲ ಸರ್ವೆ ಮಾಡ್ತಿದ್ದೀವಿ ನಾವು. ಎಲ್ಲ ರಾಜ್ಯದ ಸರ್ವೆ ಮಾಡ್ಸಿದ್ದೀವಿ, ಸರ್ವೆ ಮಾಡ್ತೀವಮ್ಮ, ಯಾರ ಮನೆಗಳು ಇಲ್ಲ. ಆ?
ಇಲ್ಲ, ಈ ಟೋಟ್ಲಮ್ಮ, ಟೋಟ್ಲಿ ಈಗ ಮನೆಗಳು ಕಂಪ್ಲೀಟ್ ಮಾಡಬೇಕಾದ್ರೆ 9400 ಕೋಟಿ. ಇದು 5 ಗ್ಯಾರಂಟಿಯಲ್ಲಿ ತಮಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿ ಲಾಭ ಎಲ್ಲ ತಮಗೆಲ್ಲ ಸಿಗ್ತಾ ಇದೆ. ಇವತ್ತು 5 ಗ್ಯಾರಂಟಿಗೆ ಕನಿಷ್ಠ ಅಂದ್ರೂ 55ರಿಂದ 60 ಸಾವಿರ ಕೋಟಿ ಆಗ್ತದೆ. ನಾನು ಚೇರ್ಮನ್ರು ನಿರೀಕ್ಷೆ ಇಟ್ಟಿಲ್ಲ. ಪ್ರಸಾದ್ ಅವರು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರುವಾಗ ನಾವಿಬ್ರು ಕೂತ್ಕೊಂಡು ಮಾತಾಡಿದ್ವಿ, ಹೆಂಗ್ ಮಾನ್ಯ ಮುಖ್ಯಮಂತ್ರಿಗಳು ಕೇಳೋದು, ಈ ಗ್ಯಾರಂಟಿಗಳು 55-60 ಸಾವಿರ ಕೋಟಿ ಆಗ್ತದೆ, ಇದು 9400 ಕೋಟಿ ಎಲ್ಲಿಂದ ಕೊಡೋಕೆ ಸಾಧ್ಯ ಅಂತ. ಹಂಗೂ ನಾವು ಧೈರ್ಯ ಮಾಡಿ ಸಾಹೇಬ್ರು ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಾರೆ, ನಮ್ಮ ಮಾತನ್ನ ಸಾಹೇಬ್ರ ಮುಂದೆ ಇಡುವ ಅಂತ ಹೇಳ್ಬಿಟ್ಟು ಧೈರ್ಯದಿಂದ ಇಟ್ವಿ. ಬೇರೆ ಯಾರು ಮುಖ್ಯಮಂತ್ರಿ ಇದ್ರು ಒಪ್ತಾ ಇಲ್ಲಮ್ಮ. ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ 5 ಗ್ಯಾರಂಟಿಯಲ್ಲೂ 55-60 ಸಾವಿರ ಕೋಟಿ ಕೊಟ್ಟು 9400 ನಾನು ಕೋಟಿ ಕೊಡ್ತೀನಿ. ನಮ್ಮಿಬ್ರಿಗೂ ಸೂಚನೆ ಕೊಟ್ಟಿದ್ದಾರೆ, ಒಂದು ವರ್ಷದಲ್ಲಿ ಆ ಬಡವ್ರ ಮನೆಗಳು ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ನಮ್ಗೆ ಸೂಚನೆ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ ಬಡವ್ರ ಮನೆ ಕೊಡ್ತೀವಿ. ಬರೋ ವರ್ಷದಲ್ಲಿ ನಾವು ಸರ್ವೆ ಮಾಡ್ತಾ ಇದೀವಿ, ಯಾರ್ಯಾರ ಮನೆಗಳು ಒಂದೇ ಸತಿ ಕೊಡೋಕ್ಕಾಗಲ್ಲ. ನಾವೆಲ್ಲರೂ ಯಾರ್ಯಾರ ಮನೆಗಳು ಇಲ್ಲ, ಯಾರ್ಯಾರು ಸೈಡ್ಲೆಸ್ ಇದ್ದಾರೆ, ಒಂದೇ ಸತಿ ಮಾಡೋಕ್ಕಾಗಲ್ಲಮ್ಮ. ನಾವು ಸರ್ವೆ ಮಾಡಿದ್ದೀವಿ, ಎಲ್ಲೆಲ್ಲ ಅರ್ಜೆನ್ಸಿ ಇದೆ ಆ ಕಡೆ ಮನೆಯನ್ನು ಕೊಟ್ಟ ಪ್ರಯತ್ನ ಮಾಡ್ತೀವಿ. ತಮ್ಮ ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಾನು ಮಾಡ್ತೀನಿ ಅಂತ ಹೇಳ್ತೀನಿ.
ಇವತ್ತು ನಾವು ಕೊಟ್ಟಂತ ಮನವಿಯನ್ನ ರಾಜ್ಯದ ವಸತಿ ಸಚಿವರು ಅವರಿಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ವೇಳೆ ಇದ್ದಿಲ್ಲ, ಟೈಮ್ ಇದ್ದಿಲ್ಲ. ಅದಕ್ಕಾಗಿ ಇದ್ರ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿ ಅವರಿಗೆ ಮನವಿ ಅರ್ಪಿಸ್ತಾ ಅಂತ ಹೇಳಿದ್ದಾರೆ. ಆ ಮನವಿ ಪತ್ರದಲ್ಲೂ ಸಹ ನಾವು ಮೊದಲನೇ ಪ್ಯಾರವನ್ನ ಬಹಳ ಸ್ಪಷ್ಟವಾಗಿ ಬರೆದಿದ್ದೇವೆ. ಏನು ಅಂದ್ರೆ, ದಯವಿಟ್ಟು ಈ ಕೆಳಗಿನ ವಿಷಯವನ್ನ ಬಹಳ ಸಮಾಧಾನದಿಂದ, ಶಾಂತ ರೀತಿಯಿಂದ ವಿಚಾರ ಮಾಡಿ ಓದ್ರಿ, ಓದಿ ಈ ವಿಷಯವನ್ನು ಅರ್ಥ ಮಾಡಿಕೊಂಡು ನಮಗೆ ಉತ್ತರ ಕೊಡ್ರಿ ಅಂತೇಳಿ. ಆದ್ರೆ ಏಕಾಏಕಿ ಇವತ್ತು ಇಲ್ಲಿ ಬಂದ ಮೇಲೆ ಅವರಿಗೆ ಹೇಳಲಿಕ್ಕೆ ಆ ವಿಷಯ ಸಾತಿಲ್ಲ, ವಿಷಯ ಗೊತ್ತಿಲ್ಲ, ಮನವರಿಕೆ ಆಗಿಲ್ಲ. ಆ ವಿಷಯವನ್ನ ನಮ್ಮ IG Sandeep ಸಾಹೇಬರು, ಜಾಕೀರ್ ಅವರು, ನಾವು ಅವರಿಗೆ ಮನವರಿಕೆ ಮಾಡ್ತೀವಿ ಮತ್ತು ಮನವಿ ಪತ್ರದಲ್ಲಿ ಮನವರಿಕೆ ಮಾಡಿ ಕೊಟ್ಟಿದ್ದೇವೆ. ಹೋರಾಟವನ್ನು ಈ ಮಳೆಗಾಲ ಸ್ವಲ್ಪ ಕಡಿಮೆ ಆದ ತಕ್ಷಣ ನಾವು ವಿವಿಧ ರೀತಿಯ, ವಿವಿಧ ಬಗೆಯ ನಿಮ್ಮೆಲ್ಲರ ಸಹಾಯದೊಂದಿಗೆ, ಮಾಧ್ಯಮದವರ ಸಹಾಯ ಸಹಕಾರ ಕೊಟ್ಟರೆ ನಾವು ಹೋರಾಟವನ್ನ ತೀವ್ರಗತಿಯಲ್ಲಿ ಸರ್ಕಾರಕ್ಕೆ ಅಥವಾ ಚುನಾಯಿತ ಪ್ರತಿನಿಧಿಗಳಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾಗರಾಜ್ ಗುರಿಕಾರ್.
ನಾವು ಬಂದು ಹೋರಾಟ ಎಲ್ಲೆಲ್ಲಿ ಕಡೆ ಮಾಡಿದೀವಿ, ಇನ್ನು ಮಟ್ಟ ನಮ್ಗೆ ಜಯ ಸಿಕ್ಕಿಲ್ಲ. ಈ ತರ ಅವರು ಇಷ್ಟೇ ಇಲ್ಲ, ನಾವು ಮಂಗಳಮುಖಿಯವರು ಅವ್ರು ಕೊಟ್ಟು ಅದೀವಿ. ನಮ್ಗೆ ಏನಿದೆ, ಅವ್ರಿಗೆ ಏನ್ ಕೊಡ್ತಿದ್ದಾರೆ, ನಮ್ಮ ಮಂಗಳಮುಖಿಯರು ಕೊಡಿ ಅಂತ ನಾವು ಬೇಡ್ಕೊಂತೀವಿ.
Thank you, thank you, thank you.
ಹಾ, 15 ವರ್ಷ ಆಯ್ತು.
15 ವರ್ಷದಿಂದ ಈ ಹೋರಾಟ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀವಿ.
ನಾಗರಾಜ್ ಸರ್ ಅವ್ರ ಜೊತೆ ಹೋರಾಟ ಮಾಡ್ತಾ ಇದ್ರೆ ಇನ್ನೂವರೆಗೂ ನ್ಯಾಯ ಸಿಗಲಿಲ್ಲ.
ನ್ಯಾಯ ಸಿಕ್ಕಿಲ್ಲ. ಇನ್ನೂ ಹೋರಾಟ ಮಾಡಕ್ ನಾವು ರೆಡಿ ಇದೀವಿ.
ನಮಗ್ ಮನಿನ ಬೇಕ. ಮನಿ ಮಾಡ್ಕೊಟ್ರೆ ಬಾಳ್ ಬಾಳ್ ನಮ್ಗ ಉಪಕಾರ ಆಕತಿ. ಇಲ್ಲ, ನಮ್ದು ರಿಕ್ವೆಸ್ಟ್ ಕೇಳಿಲ್ಲ ಅಂದ್ರೆ ನಾವು ರೋಡ್ ಗೀಡ್ ಎಲ್ಲಾ ಬಂದ್ ಮಾಡಿ ನಮ್ ಹೋರಾಟ ಚಾಲೂ ಮಾಡ್ತೇವೆ. ನಾವು ಹಗಲಿ ರಾತ್ರಿ ಬಿಟ್ಟು, ಊಟ ಗೀಟ ಎಲ್ಲಾ ಬಿಟ್ಟು ಹಗಲಿ ರಾತ್ರಿ ನಾವು ಹೋರಾಟ ಮಾಡಕ್ ತಯಾರದೇವ್ ನಾವು. ನಮಗ್ ಮನಿ ಬೇಕ್. 15 ವರ್ಷ ಆತ್, ನಮಗ್ ಸಾಕಾಗ್ಬಿಟ್ಟೈತಿ ಮಾಡಿ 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 ಹೋರಾಟ. ಎಲ್ಲಾರ್ಗೂ ನಿಮ್ ಮನಿ.
ಏನಂತ ಇದು ಮಾಡ್ತಾ ಇದ್ದಾರೆ?
ಅಷ್ಟು ಇದಾಗ್ಬಿಟ್ಟಿದೆ.
ನನ್ನಿಂದಿರ್ತಕ್ಕಂಥ ಏನು ನಿಜವಾದ ಫಲಾನುಭವಿಗಳು ಅವ್ರು ಯಾವ ರೀತಿ ಹೋರಾಟ ಹೇಳ್ತಾರೆ, ಆ ಹೋರಾಟಕ್ಕೆ ನಾವು ಸದಾ ಸಿದ್ಧ. ಆದ್ರೆ ಒಂದೇ ನಮ್ಮಲ್ಲಿ ಇವತ್ತಿನ ವ್ಯವಸ್ಥೆ ಮಾಧ್ಯಮದವರ ಸಹಾಯ ಸಹಕಾರ, ಪೊಲೀಸ್ನವರ ಸಹಾಯ ಸಹಕಾರ ಇಲ್ಲದೆ ಹೋರಾಟ ಯಶಸ್ವಿ ಆಗುವುದಿಲ್ಲ. ಅದಕ್ಕೆ ಈ ಮುಖಾಂತರ ಎಲ್ಲ ಇಡೀ ಮಾಧ್ಯಮದವರಿಗೆ, print media, computer media, police ಸಹಾಯ, ಎಲ್ಲರ ಸಹಕಾರ ಸಹಾಯ ಕೊಟ್ಟರೆ ಈ ಮಳೆಗಾಲ ಸ್ವಲ್ಪ ಕಡಿಮೆ ಆದ ತಕ್ಷಣ ಚುನಾಯಿತ ಪ್ರತಿನಿಧಿಗಳ ಮನೆಯ ಮುಂದೆ ವಿವಿಧ ರೀತಿಯ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಸುಮಾರು ಎಷ್ಟು ಜನ ಆಗ್ಬೋದು ಸರ್?
ಸುಮಾರು ಹುಬ್ಬಳ್ಳಿ ಧಾರವಾಡದಲ್ಲಿ 10,000 ಜನ ಆಗ್ತಾರೆ. ನಾವು ಹೋರಾಟಕ್ಕೆ 4,000 ರಿಂದ 5,000 ಜನ ಸೇರಿ ಹೋರಾಟ ಮಾಡ್ತಾ ಇದ್ದೇವೆ.
15 ವರ್ಷಗಳಿಂದ.
ಹೌದು.
ಎಲ್ಲರ ಮುಂದಿಗೆ 15 ವರ್ಷ ಆತ್ರಿ ನಾವು ಅಡ್ಡಾಡಕತ್ತೀರಿ ಇಲ್ಲಿ. 15-16 बरस है फिरने लगो. गरीब लोग आए, घरा नहीं क्या नहीं, घरा नहीं क्या नहीं, गरीब लोग आए इतने वर्षा से फिर रहे हैं, 15 बरस से इतना सब ये करे तो भी उन्होंने होराटा कर रहे हैं हम इतने बरस से, 15 साल से गरीब लोगों को जल्द से जल्द घरा सैंक्शन करना उन्होंने. धन्यवाद.
कहाँ है, कहाँ
भाड़े घरा में सब जने भी
20-25 साल से भाड़े घरा में है, भाड़े घरा में रो रो बस हमना बाहर 2-2 हजार बढ़ा जो हमना घर जगह तो दिले तो होते एक बार काम ना होता है क्या नहीं, भाड़ा भर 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 बस आना।
भाड़ा क्यों देना हमें? 4-4 हजार, 3-3 हजार के तो 3,500 भाड़ा भी भाड़ा देना।
7-7 हजार भाड़ा भर रहे हैं। बच्चा को घरा होना नहीं हमना भी घरा, हाँ, बच्चा को ट्यूशन देना, घर सब चलाना, घर है सोले को आ रहे घर ये गरीब को क्यों नहीं दे रहे घर? गरीब को दियो होटा लेते हैं गरीब के ऐसा। हाँ, गरीब के होटा लेते हैं, अमीर को घर देते हैं, जगह देते हैं बा हम ना दो गरीब को, गरीब ले रहे नहीं है।
चेक करके देखो।
ನಾವು ದುಡಿದು ಎಲ್ಲ ಮನಿ ಬಾಡಿಗೆಗೆ ದುಡಿಬೇಕ, ಬಾಡಿಗೆ ಕೊಡ್ಬೇಕ. ನಮ್ಗೆ ದುಡಿಲಿಲ್ಲ, ಹೊರಗ ಒಂದು ಮನಿ ಇಲ್ಲ, ಮನಿ ಕೊಡ್ಬೇಕು.
ಮನಿ ಬೇಕ, ಮಳೆ ಅನ್ನಂಗಿಲ್ಲ ಬಿಡಂಗಿಲ್ಲ ನಾವು. ಇದು ಹೋರಾಟ ಮಾಡ್ತೇವೆ ನಾವು. ಬಾಡಿಗೆ ಮನೆ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟೈತಿ, ಎಲ್ಲ ತುಟ್ಟಿ ಆಗ್ಬಿಟ್ಟೈತಿ ಎಲ್ಲ. ನಾವ್ ಹೆಂಗ್ ಮಾಡ್ಬೇಕ? ಬಚ್ಚೆ ಎಲ್ಲಾ ಮಕ್ಕಳಿಗೆ ಬಿಟ್ಟು ಎಲ್ಲ ಮಾಡ್ತೇವೆ ನಾವು, ಎಲ್ಲ ಬಂದ್ ಮಾಡ್ತೇವೆ, ಹೋರಾಟ ಮಾಡ್ತೇವೆ ನಾವೆಲ್ಲ. ಇವ್ರಿಗೆ ಗೊತ್ತಾಗತ್ತಿಲ್ಲ ಮಿನಿಸ್ಟರ್ಗೆ ಎಲ್ಲ.
15 ವರ್ಷದಿಂದ
ನಮಗೆಲ್ಲ ಮನೆ ಖಾಲಿ ಮಾಡತ್ತಾರ, ಭಾಂಡಿ ಎಲ್ಲ ಹೊರಗ್ ಹಾಕ್ತಾರ ನಮಗೆಲ್ಲ.
ಕರ್ಕೊಂಡು ಓಡಾಡಕತ್ತಾರ.
ನಾವ್ ಕಟ್ಕೊಂಡು ಹೆಂಗ್ ಓಡಾಡ್ಬೇಕ ನಾವು? ಗಂಡ ಬ್ಯಾನಿ ಎಲ್ಲ ನಮಗ್ ಹೆಂಗ್ ಹೋರಾಟ ಮಾಡ್ಬೇಕು ನಾವು?
ಹೋರಾಟ ಹೋರಾಟ ಹಂಗ ಮಾಡೇ ಮಾಡಕತ್ತೀವಿ ಎಲ್ಲಾ ಕಡೆ.
11 ತಿಂಗಳು ಆತಂದ್ರ ನಮಗ್ ಮನಿ ಖಾಲಿ ಮಾಡ್ರಿ ಅಂತಾರ ನಮಗ.
ವಾರ ವಾರ ಬರ್ತೇವಿ ಇಲ್ಲಿ.
18 ವಾರ ಪಾದಯಾತ್ರೆಯಿಂದ ಎಲ್ಲಾ ಮಂತ್ರಿಗಳಿಗೆ ಮನವಿಗಳನ್ನು ಕೊಟ್ಟಿವಿ. ಯಾವ ಮಂತ್ರಿಗಳನ್ನು ಯಾವ ಬಂದು ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ. ಬಡವರು ಬಡವರಾಗಿ ಉಳಿಬೇಕೇನ್ರಿ? ಇದಕ್ಕೇನು ರೆಸ್ಪಾನ್ಸ್ ಇಲ್ಲ.
ಎಷ್ಟು ದಿನ ಅಂತ ಹೋರಾಡೋದು? LKG ಮಕ್ಕಳಿಂದ ಕರ್ಕೊಂಡು ಈಗ 9th standard ಆದಾವ ನಮ್ಮ ಮಕ್ಕಳು. ಅಷ್ಟು ವರ್ಷ ಆತ್ರಿ ನಾ ಹೋರಾಡಕತ್ತ. ಹೋರಾಟಕ್ಕೆ ಬೆಲೆ ಕೊಡ್ಬೇಕು. ಇಲ್ಲಂದ್ರೆ ನಮ್ ಸರ್ ಜೊತೆ ನಾವು, ನಮ್ ಸರ್ ಸಪೋರ್ಟ್ಗೆ ನಾವು ಯಾವಾಗೂ ಹಿಂದೆ, ಯಾವಾಗೂ ಬೆನ್ನೆಲುಬಾಗಿ ಆಗಿ ನಿಂತ ಅವ್ರ ಜೊತೆ ನಾವು ಉಗ್ರ ಹೋರಾಟಕ್ಕೆ ಕೈಗೊಳ್ಳುತ್ತೇವೆ.
ಯಾರು ಸರ್ ನಿಮ್ ಸರ್ ಯಾರು?
ನಾಗರಾಜ್ ಗುರಿಕಾರ್ ಸರ್, ನಾಗರಾಜ್ ಗುರಿಕಾರ್ ಸರ್, ನಾಗರಾಜ್ ಗುರಿಕಾರ್ ಸರ್ ನಮ್ ಸರ್. ಅವರು ನಮಗೆ ಸಹಕಾರ ಕೊಡ್ತಾರೆ. ಅವರ ಸಹಕಾರದಿಂದ ನಾವು ಸ್ವಲ್ಪ ವಿಡಿಯೋ
ಸರ್ ಮೈ ಇದ್ರು ಕುಂತಾರ ನೋಡ್ರಿ, ನಮ್ಮ ಹೆಣ್ಮಕ್ಳು ತಪ್ಪ ನೋಡ್ರಿ. ಎಲ್ಲ ಹೆಣ್ಮಕ್ಳು ಕುಂತಾರ್.
8 ಗಂಟೆಗೆ ಬಂದು ಕುಂತವ್ರು, ಇನ್ನೂ ಎದ್ದಿಲ್ಲ ಅವ್ರು.
ಹೋರಾಟ ಹೋರಾಟ ಹಂಗ ಒಂದ್ ಕರ್ಕೊಂಡು.
ಬಿಸಿಲು ಅನ್ನಂಗಿಲ್ರಿ, ಮಳಿ ಹೋರಾಟಗಾರ್ರಿ. ಆದ್ರೆ ನಾ ನಾಗರಾಜ್ ಕುರ್ಕರ್ ಅವ್ರೆ ಬೆಂಬಲ ನಮ್ದೈತಿ. ಆದ್ರೆ ಎಲ್ಲಾರು ಮನಿಗೆ ಮನವಿ ಕೊಟ್ಟು ಬಂದೀವಿ. ಬಡವ್ರಿಗೆ ಏನು ಅಂದ್ರೆ ಬೆಲೆನೇ ಇಲ್ಲ. ಆದ್ರ ಅವ್ರ ಏನ್ ಮಾಡ್ತಾರ, 5 ವರ್ಷಕ್ಕೊಮ್ಮೆ ಬರ್ತಾರ, ಹೋಟ್ ಹಾಕೋದ್ರ ನಮ್ ಹೋಟಿನ ಬೆಲೆ ಏನೈತಿ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅವ್ರ ನಮ್ ಹೋಟಿನ ಬೆಲೆ ಏನೈತಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆ ನಂತರ ಈ ಸಲ 5 ವರ್ಷಕ್ಕೆ ಬಂದ್ರಂದ್ರೆ ಯಾರು ಒಂದು ಹೋಟನು ಯಾರ್ಲಿಂದ ಹಾಕ್ಸಾಕ ಕೊಡಂಗಿಲ್ಲ ನಾವು. ಆದ್ರೆ ನಮ್ಮ ಮನಿ ಕೊಡ್ಬೇಕು, ಅವ್ರಿಗೆ ಹೋಟ್ ಹಾಕ್ಬೇಕು ನಾವು. ಅಷ್ಟೇ ನಮ್ದು ಖಾತೆ. ಅದ್ರಿಂದ ಏನಿಲ್ಲ.